ಇದು ಮಾಡ್ತು. ಈಗ ಹಿಡ್ರಿ, ಅಟ್ಟು ಗಾಡಿ ಯಾಕೆ ಬಿಡಾಕತ್ತೀರಿ ಹೇಳ್ರಿ. ಇವು ಅಷ್ಟು ಗಾಡಿಗಳನ್ನ ಯಾಕೆ ಬಿಡಾತ್ತೀರಿ ಹೇಳ್ರಿ.
ಕರ್ಕೊಂಡು ತಗೊಂಡ್ ಹೋಗ್ಬಿಡು.
ಹಾ.
ನಿಮ್ಮನ್ನ ನಿಮ್ಮ ಮಗನ ಕೇಳೋಣ ವಿಡಿಯೋ.
ಅಲ್ಲ ಅಲ್ಲ, ನಮ್ಮ ಮಗಂದಲ್ಲ, ಇವ್ನು ಹಿಡೀರಿ, ಬ್ಯಾರೆ ಗಾಡಿ ನಾವು.
ನಿಮ್ಮನ್ನ ನಿಮ್ಮ ಮಗನ ಕೇಳೋಣ ವಿಡಿಯೋ.
ಅಲ್ರಿ, ಏ ಇಲ್ರಿ, ನೀವು ಅಟ್ಟು ಗಾಡಿ ಹಿಡೀರಿ, ಬ್ಯಾರೆ ಯಾರು.
ಇಲ್ಲ ಅಂದ್ರೆ ಇಲ್ಲ. ಮಾತಾಡೋ ಸೌಜನ್ಯ ಇಲ್ಲ. ನೀವು ಮಾತಾಡೋ ಸೌಜನ್ಯ ಇಲ್ಲ ನಿಮ್ಮ ಹತ್ರ.
ಈಗ ಅದನ್ನ ನಂದು ದಂಡ ತಗೋರಿ, ಸೌಜನ್ಯ ಬೇಡ, ದಂಡ ತಗೋರಿ, ಅಟ್ಟುನು ಹಿಡೀರಿ.
ಸೌಜನ್ಯ ಇಲ್ಲ, ಸೌಜನ್ಯ ಇಲ್ಲ, ಸೌಜನ್ಯ ಇಲ್ಲ.
ಹೆಲ್ಮೆಟ್ ಅಲ್ಲಿ ಬಂದ್ ನೋಡಂತೀರಿ. ಹಾ.
ಏ ನಮ್ಮ ನೀ ನಡೀತಮ್ಮ, ನೀನೇನು ಖರ್ಚಿಲ್ಲ, ನಡಿ ನೀ.
ಸೌಜನ್ಯ
ನೀನು ನಿನಗೆ ಸರಳ ಹೇಳ್ತಿ, ಸರಳ ಹೋಗ್ಬಿಡ್ತೀನಿ. ನಾ ಮಾತಾಡತ್ತೀನಿ, ನೀನು ಮಾತಾಡಕ್ ಬರುದಿಲ್ಲ.
ಮಾತಾಡಂತ ಸೌಜನ್ಯ ಇಲ್ಲ.
ನಡಿ ನಡಿ, ನಿಂದ ಏನು ಕೆಲಸ ನಡೆದು ಬಿಡುದ್ನಿ. ನಡೆದ ಅಂದ್ರೆ ನಡೆದು ಬಿಡುದು.
ಅದು ಮಾಡಿ.
ಇವ್ರನ್ನ ಅಟ್ಟರು ಹಿಡ್ರಿ ಹಂಗಾರ.
ಅವ ಅವ್ರ ಮಗನ ಹೆಲ್ಮೆಟ್ ಕೇಳಿದ್ಕಾಗಿ ಅವ್ರ ತಂದೆಯವ್ರು ಬಂದು ಜಗಳ
ಮಾಡೇನ ಮಾಡೇನ ಮಾಡೇನ
ಹಾ ಹಾ,
ಮಾಡ್ತಾರ.
ಮಾಡ್ರಿ ಮಾಡಿದ್ರ.
ಏನ ಅವ್ರನ್ನೇನು ದಂಡ ಹಾಕೋದು ಡ್ಯೂಟಿ ನಿಮ್ದ. ನಾ ನಮಗೆ ಬ್ಯಾಡ ಅಂತ ಇಲ್ಲ.
ನಾವ್ ಅದೆಲ್ಲ ಬ್ಯಾಡ್ರಿ.
ನಾ ನಿಮ್ಗೆ ದಂಡ ಯಾಕೆ ಬಿಟ್ರಿ ಹೇಳ ಅವ್ರನ್ನ.
ನಾವು ಯಾರನ್ನ ನಿಮ್ಮ ಹುಡುಗನ
ಹೆಲ್ಮೆಟ್ ಹಾಕ್ದ ಅವ್ನ ಯಾಕೆ ಬಿಟ್ಟು ದಂಡ ಹಾಕ್ದ? ನನ್ನ ಮಗನ ಯಾಕೆ ದಂಡ ಹಾಕ್ಲಿಲ್ಲ ನೀವು? ನೀವು ಯಾಕೆ ಯಾಕ್ರಿ ನೀವು ಅವಾಗ ಯಾಕೆ ಅವ್ನ ಗಾಡಿ ಬಿಟ್ರಿ?
ಯಾರ ಮತ್ ನೀವು ಬಿಡ್ಸಾಕ್ ಬಂದಿಲ್ಲ ಈಗ. ನೀವೇ ಈಗ ಬಿಡ್ಸಾಕ್ ಬಂದಿರಿ, ನೀವೇ ಬಿಡ್ಸಾಕ್ ಬಂದಿಲ್ಲ.
ಯಾರು ಬಿಟ್ಟಾರೆ?
ನಾ ಮುಗ್ಸಾಕಂದ್ರೆ ನೀವು ಅವ್ನ ಯಾಕೆ?
ಅವ್ರು ಓಡಿಸ್ಕೊಂಡು ಯಾರು ಸ್ಟಾರ್ಟ್ ಮಾಡ್ಕೊಂಡೆ
ಓಡಿಸ್ ಹೋಗ್ಯಾನವ.
ನಾ ಮುಗ್ಸೇ ಇಲ್ಲ ಸರ್.
ಅವಂದ DL ನಮ್ ಕಡೆ ಐತಿ.
ನಂದು ದಂಡ ಹಾಕ್ರಿ, ಯಾರು ಬೇಡ ಅಂತಾರೆ. ಇವ್ರನ್ನೆಲ್ಲ ಗಾಡಿಯವ್ರನ್ನ ಹಿಡ್ರಲ್ಲ.
ನಾವೆಲ್ಲ ಹಾಕ್ತೀವಲ್ಲ, ನಾವೆಲ್ಲ ಮಾಡ್ತೀವಿ, ನಾವೆಲ್ಲ ಮಾಡ್ತೀವಿ.
ಹಾ ಹಾ, ನಾವು ಮಾಡ್ತೀವಿ. ನಾನು ಕಳಿಸ್ತೀನಿ ನೋಡ್ರಿ. ನಾವು ಇಲ್ಲಿ ಸದ್ಯ ಗೋಕಾಕ್ ರೋಡ್ ಯರಗಟ್ಟಿ ಒಳಗಿದ್ದೀನಿ. ಇಲ್ಲಿ ಪೊಲೀಸರು ಏನ್ ಮಾಡಾಕತ್ತಾರ ಅಂತಂತಂದ್ರ, ಇಲ್ಲ ಇಲ್ಲ, ನನ್ನ ಮಗಂದನ ದಂಡ ಹಾಕೇ ಇಲ್ಲ ಇವತ್ತ. ನನ್ನ ಮಗಂದನ
ಫಸ್ಟ್ ಗೊತ್ತಿರ್ಲಿ.
ಏನು ಪೇಪರ್ದ ಅದನ್ನ ಏನಿಲ್ಲ, ಸಂಬಂಧ ಇಲ್ಲ, ಹಾಕ್ರಿ. ನಾನು ಮಾಡೋದು ನೋಡಿ, ಇಂಥ ಗಾಡಿಗಳನ್ನೆಲ್ಲ ಕೈ ಬಿಟ್ಟು ಮಾಡಾಕತ್ತಾರ ಇವ್ರು.
ಹೋಗ್ಲಿ ಬಿಡ್ರಿ ಎಲ್ಲ. ಹೆದರ್ತಾರನ
ಏ ನಾವ್ಯಾಕೆ ಇದನ್ನ ನಾ ನಿಮ್ಮನ್ನ ಹೆದರ್ಸಾಕ
ಹೆದರ್ಸುವಂತ ಹೆಲ್ಮೆಟ್ ಕೇಳಿದ್ರ ಹೆದರಿಕೆ ತಂತ್ರ ಇದ.
ನೀವೇ ಹೆದರ್ಸತ್ತೀರಿ. ಹೆಲ್ಮೆಟ್ ಕೇಳಿದ್ರೆ ಮಗನ
ಅಲ್ಲ. ಇವ್ರು ಬಾಡಿ ಕ್ಯಾಮ್ರಾ ಇಲ್ಲ, ಏನಿಲ್ಲ, ಇವ್ರು ರೊಕ್ಕ ವಸೂಲ್ ಮಾಡಾಕತ್ತಾರ ಇಲ್ಲಿ.
ಯಾರ ರೊಕ್ಕ ವಸೂಲ್ ಮಾಡತ್ತಾರ?
ಇಲ್ಲಿ
ನಾವ್ ಯಾವ ರೊಕ್ಕ ವಸೂಲ್ ಮಾಡಿಲ್ಲ, ಮಷೀನ್ ಮೇಲೆ ಕೇಸ್ ಹಾಕಾಕತ್ತೇವೆ.
ರೊಕ್ಕ ವಸೂಲ್ ಮಾಡತ್ತಾರ ಅನ್ಬೇಡ್ರಿ. ನೀವು ಬಂದಿಲ್ಲ ಮೇಲೆ ದಬಾಣಿಕೆ ಮಾಡತ್ತಾರೆ ಪೊಲೀಸರು.
ಏನ್ ನಾವು ಮಾಡತ್ತಿಲ್ಲ, ಮಾಡಾಕತ್ತೇನೆ ಇಲ್ಲ, ನಾವು ನಿಮ್ಮ ಮ್ಯಾಗ ಮಾಡಾಕತ್ತಿಲ್ಲ.
ಪೊಲೀಸರಿಗೆ ದಬಾಣಿಕೆ ಮಾಡತ್ತಾರೆ. ಅಪ್ಪ ಮಗ ಕೂಡಿ ನೀವ ನೀವ ಅಪ್ಪ ಮಗ ಕೂಡಿ ದಬಾಣಿಕೆ ಮಾಡತ್ತಾರೆ.
ಅವ್ನ ಯಾಕೆ ಬಿಟ್ರಿ ಅಂತ ಕೇಳಾಕತ್ತನ.
ಯಾರು ಬಿಟ್ಟಾರ? ನೀವು ಓಡ್ಸ್ಕೊಂಡ್ ಹೋಗ್ಯಾನ ನಿಮ್ಮ ಮಗ.
ನೀವ ನಿಮ್ಮ ಮಗ
ಅವ್ನ ಹಾಕ ಇಲ್ಲ ಇಲ್ಲ,
ನಿಮ್ಮ ಮಗ ಓಡ್ಸ್ಕೊಂಡ್ ಹೋಗ್ಯಾನು, ನಿಮ್ಮನ್ನ ಕರ್ಕೊಂಡ್ ಬಂದಾನ ಗಾಡಿ ಬಿಡಿಸ್ಬೇಕಂತ ಹೇಳಿ.
ಹಾಕೊಂಡ್ ಬಂದಿಲ್ಲ.
ನಾವು
ನಿಮ್ಮ ಮಗ ಇವ್ರು ಕರ್ಕೊಂಡ್ ಬಂದಾರ್ರಿ.
ಓಡ್ಸ್ಕೊಂಡ್ ಹೋಗ್ಯಾನ ನಿಮ್ಮ ಹುಡುಗ.
ಈಗ ಫೈನ್ ಹಾಕ್ಬೇಡ್ರಿ ಅಂತ ಇವ್ರು ಬಂದ್ ಹೇಳಿ ಈಗ ಏನ್ ಮಾಡ್ತಾರ ಗೊತ್ತೇನ್ರಿ?
ಏನ ಫೈನ್ ಹಾಕ್ಬೇಡ ಅಂದಿಲ್ಲ, ನೀವ ಕೊಟ್
ಎಲ್ಲ ಬ್ಯಾಡ್ರಿ. ಯಾಕೆ ಇವ್ರ ಗಾಡಿ ಹಾಕಿಲ್ರಿ?
ಗೊತ್ತೈತಲ್ಲ, ಎಲ್ಲ ಗೊತ್ತೈತಲ್ಲ.
ಇವ್ರ ಮಗ ಯಾಕೆ ಓಡ್ಸ್ಕೊಂಡ್ ಹೋದ?
ಅಲ್ಲ ಹಿಡ್ರಿ, ಅದನ್ನ ಯಾರು ಬೇಡ ಅಂತಾರೆ?
ಇವ್ರ ಮಗ ಯಾಕೆ ಓಡ್ಸ್ಕೊಂಡ್ ಹೋದ?
ಇವನ್ನೆಲ್ಲ ಹಾಕೋರಿ, ಯಾರು ದಂಡ ಬೇಡ ಅಂತಾರ?
ಇವ್ರ ಮಗ ಯಾಕೆ ಓಡ್ಸ್ಕೊಂಡ್ ಹೋದ?
ಎಲ್ಲ ಗಾಡಿ ಹಿಡ್ರಿ, ನಾವು ಬೇಡ ಅಂತ ಹೇಳುದಿಲ್ಲ, ಹಾಕ್ರಿ ಇವನ್ನೆಲ್ಲ. ನಾವೇನು ಇವ್ರದ್ದು ಯಾವ್ದೋ ಡ್ಯೂಟಿಗೆ ಇದನ್ನ ಮಾಡಾಕತ್ತಿಲ್ಲ. ಇವ್ರ ಒಂದ್ ಗಾಡಿಗಳು ದಂಡ ಹಾಕೋದು, ಮತ್ತೊಂದು ಗಾಡಿ ದಂಡ ಬಿಡೋದು ಮಾಡಾಕತ್ತಾರ. ಮತ್ತೆ ಇವ್ರು ಪ್ರತಿ ದಿನಾನು
ನಮಗ್ ನಾವು ಒಂದು ಗಾಡಿ ಚೆಕ್ ಮಾಡೋದಕ್ಕ ಇನ್ನೊಂದ್ ಗಾಡಿ ಮಾಡಕ್ ಆಗಂಗಿಲ್ಲ.
ನಾಡಗ
ಏನ್ ಸರ?
ಒಂದ್ ಗಾಡಿ ಎರಡು ಕೈ ಇದಾವು.
ಇರೋದೇ ಎರಡು ಕೈಯ, ಎಷ್ಟ್ ಆಕೈತಿ ಅಷ್ಟ್
ನಾವು ಒಂದ್ ಗಾಡಿ ಚೆಕ್ ಮಾಡೋದಕ್ಕ ಇನ್ನೊಂದ್ ಗಾಡಿ ಹಿಡಕ್
ಹಾ, ಇವ್ರ ಏನ್ ಮಾಡ್ತಾ ಇದಾರೆ ಅಂತಂತಂದ್ರೆ ಗೋಕಾಕ್ ಇಲ್ಲ ಪ್ರತಿಯೊಬ್ರು ರೈತರದು ಇಲ್ಲಿ ಅಡ್ಡಾಡ್ತಾರ, ಪ್ರತಿದಿನ ಅಡ್ಡಾಡ್ತಾರ ಇಲ್ಲಿ.
ನಾವ್ ಬಿಟ್ಟಲ್ವಪ್ಪ ಗಾಡಿ ಅವ್ನ ಬಿಟ್ಟಲ್ವ. ಇದ್ರ ರೈತರ ಯಾರು ಹೇಳಪ್ಪ ಅಣ್ಣ? ರೈತರಿಗೆ
ಮತ್ತೆ ಇವ್ರ ಪ್ರತಿ ಸರ ಏನ್ ಮಾಡ್ದು, 500 ಕೊಡ್ದು, 200 ಇಸ್ಕೊಳ್ದು, 300 ಇಸ್ಕೊಳ್ದು, ಈ ಟೈಪ್ ಕೆಲಸ ಮಾಡತ್ತಾರ.
ನೀ ಯಾಕೆ ಕೊಟ್ಟಿದ್ ಹೇಳಪ್ಪ ರೊಕ್ಕ? ನಿನ್ನ ಮಗನ್ ನೀ ಬಿಡ್ಸಕ್ ಬಂದದಿ ಅಣ್ಣ.
ಯಾರ ನಾ ಇಲ್ಲಿ ಬಿಡ್ಸಾಕ್ ಬಂದ ನಾ ನಿಮ್ಮ ಹಂಗ ನನ್ನ ಗಾಡಿ ಹಾಕರಿ, ನೀವು 500 ಹಾಕ್ರಿ.
ನೀ ರೊಕ್ಕ ಕೊಟ್ಟಿಲ್ಲ. ಈಗ ನಿನ್ನ ಹತ್ರ 500 ರೂಪಾಯಿ ಫೈನ್ ಹಾಕ್ತೀವನ ಅಂತ ಈ ತರ ವಿಡಿಯೋ ಮಾಡತ್ತದಿ ನೀನು. ವಿಡಿಯೋ ಮಾಡತ್ತದಿ.
ನೀ ದಿವಸ ದಾಡ್ತೀಯಲ್ಲಪ್ಪ, ಇಲ್ಲಿ
ದಿವಸ ದಾಟ್ತಿ ನೀ
ಯಾರ
ದಿವಸ ದಾಡ್ತೀಯನ?
ಹೆಲ್ಮೆಟ್ ಇಲ್ದ.
ನಿಮ್ಗೆ ಯಾರು ಬೇಡ ಹಾಕ್ರಿ, ಹಾಕಿ ಹಿಡ್ದು ಹಾಕಿ ಸರ.
ಹಾಕಿದ್ಯಾ? ಹೆಲ್ಮೆಟ್ ಹಾಕಿದ್ಯಾನ? ಹಾಕಿಲ್ಲ.
ಹಾಕಿಲ್ಲ, ನನಗೆ ದಂಡ ಹಾಕ್ರಿ, ಯಾರು ಬೇಡ ಅಂತಾರ.
ಬಿಡು ಮತ್ತೆ. ನಿನ್ನ ಮಗನ ಕೇಳೋಣ ಇವತ್ತು ನಿಮಗ.
ಏ ನಮ್ಮನ್ನ ಅಲ್ಲ, ನಮ್ಮನ್ನ ಹಾಕ್ರಿ ದಂಡ. ಅವ್ನ ಯಾಕೆ ಬಿಟ್ರಿ ಅಂತ ಕೇಳಕ್ ಬಂದನ್ನ. ಅವ್ನ ಹಿಡ್ದು ಹಾಕ್ರಿ ದಂಡ ಹಾಕ್ರಿ ಅಂತ ಹೇಳಿದನ್ನ. ನೀವು ದಂಡ ಮಾಡಲ್ಲ, ಇವ್ರ ಬೇಜವಾಬ್ದಾರಿ ದಂಧೆಗೆ ಮಾಡತ್ತಾರ. ನನ್ನ ಮಗ ಅಂತೇಳಿ ನಾವು ಬಿಡಾಕ್ ತಯಾರಿಲ್ಲ ಇವ್ರು. ಆದ್ರೆ ಇವ್ರು ಇದನ್ನ ಮಾಡತ್ತಾರ.
ಬಿಡ್ಸಿದ್ಯಾ ನಿನ್ನ ಮಗನ?
ಏ ನಡಿ, ನೀ ನಡಿಯ, ನೀ ನಡಿಯುವ.
ಬಿಡಿಸಿದ್ಯಾ?
ಸರ್, ಆ ಗಾಡಿ
ಇವರೆಲ್ಲ ಗಾಡಿಗಳನ್ನ ಇವ್ರನ್ನಷ್ಟ ವಸೂಲಿ ಮಾಡುವಂತ ಕೆಲಸ ಮಾಡಾಕತ್ತಾರ. ಪ್ರತಿಯೊಂದನ್ನು ಡ್ಯೂಟಿ ನಿಷ್ಕಾಸಿ ಮಾಡತ್ತಾರ. ಇಲ್ಲೆಲ್ಲ ನೋಡ್ರಿ ಹೆಂಗ್ ಹೊಂಟದಾರ. ಈ ಗಾಡಿಯವ್ರದ್ದು ಯಾರ್ದ ಕಡೆಯಿಂದನೂ ರೊಕ್ಕ ತಗೊಳಕತ್ತಿಲ್ಲ. ಇವ್ರನ್ನ ಹಂಗ ಬಿಡಾಕತ್ತಾರ.
ಡ್ಯೂಟಿಗೆ ನೀವು ಇವ್ರು ಅಡಚಣೆ ಮಾಡಕತ್ತಾರ.
ಏನು ಯಾರ್ದು ಅಡಚಣೆ ಮಾಡತ್ತಿಲ್ಲ ಇವ್ರ ಡ್ಯೂಟಿ.
ಪೊಲೀಸ್ ಕರ್ತವ್ಯ ಮಾಡಕ್ ಬಿಡ್ತಾ ಇಲ್ಲ.
ಇಲ್ಲ, ಇಲ್ಲ.
ಹೆಲ್ಮೆಟ್ ಹಾಕಕ್ ಬಿಡ್ತಾ ಇಲ್ಲ. ಅವ್ರ ಮಗನ್ ಹಾಕಿದ್ದಕ್ಕ.
ಇಲ್ಲ ಇಲ್ಲ ಇಲ್ಲ, ಇವ್ರು ಬೇರೆ ಗಾಡಿಗಳನ್ನ ಏನು ಮಾಡತ್
ವಿಡಿಯೋ ಮಾಡ್ತಾ ಇದ್ದಾರೆ. ಇವರೇ ಮಾಡ್ತಾ ಇದ್ದಾರೆ.
ಇವ್ರು ಅಡ್ಡಿ ಮಾಡತ್ತಿಲ್ಲ, ನಾವು ಇವ್ರನ್ನ ಅಡ್ಡಿ ಮಾಡತ್ತಿಲ್ಲ.
ನಾವು ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ. ಅಡ್ಡಿ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಮಾಡತ್ತಿಲ್ಲ ನಾವು.
ಇಲ್ಲ, ನಿಲ್ಸಿದ್ದಾರೆ.
ನಾವು ಮಾಡಾಕತ್ತಿಲ್ಲ. ಇಲ್ಲಿ ನಿಂತು ಇವ್ರು ಇದನ್ನ ಮಾಡಾಕತ್ತದಾರ.
ಅವ್ರ ಮಗನ ಅವ್ರ ಮಗನ ಗಾಡಿಯನ್ನು ಬಿಟ್ಟಿದ್ದಕ್ಕಾಗಿ ಬಂದು ಇಲ್ಲಿ ಕೇಸ್ ಮಾಡಿ.
ಮಾಡಿದ್ದಾರೆ.
ಇಲ್ಲ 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 ಇಲ್ಲ, ನಮ್ಮ ಮ್ಯಾಲ ನಮ್ದು ಅವ್ರು ಬಿಟ್ಟಾರ ಅವ್ರು. ನಮ್ಮ ಮ್ಯಾಲ ಏನಿಲ್ಲ, ನಾವು ಅಡ್ಡಿ ಮಾಡೇ ಇಲ್ಲ. ಕೇಸ್ ಯಾವ್ದೋ ಥರದ ಅಡ್ಡಿ ಮಾಡಿಲ್ಲ.
ಹತ್ರ ವಿಡಿಯೋ ನಾನು ನಿನ್ನ
ಎಲ್ಲಿ ಇವರೆಲ್ಲ ಬಿಡತ್ತಾರ. ಮಾಡ್ರಿ ಸರ್, ಮಾಡ್ರಿ, ನಾನು ಮಾಡ್ಕೋತೀನಿ. ಇವ್ರು ಬೇಜವಾಬ್ದಾರಿ ವರ್ಕ್ ಮಾಡಕತ್ತಾರ. ಮತ್ತು ಇವ್ರ ಹತ್ರ ಯಾವ್ದಂತ ಕ್ಯಾಮ್ರಾಗಳಿಲ್ಲ, ಏನಿಲ್ಲ. ಇವ್ರು ಹಿಂಗ್ ಮಾಡು.
ಮಗ ಹೆಲ್ಮೆಟ್ ಹಾಕೊಂಡ್ ಬಂದಿಲ್ಲ.
ಇಲ್ಲ, ನಾ ಅವ್ರಿಗೆ ಬಿಡ ಅಂತ ಹೇಳಿಲ್ಲ. ನಾ ಬಿಡ ಅಂತ ಹೇಳಿಲ್ಲ.
ತೊಂದ್ರೆ.
ಅಲ್ಲ, ಬಿಡ ಅಂತ ಹೇಳಿ.